ಕಾರ್ಬಾರಿ ಅವರೇ, ಮಂತ್ರ ಓದುವ ಸಮಯ ಹತ್ತಿರ ಬರ್ತಾ ಇದೆ.
ಇದು ಅರ್ಧ ನಾಟಕ ಆದ್ಮೇಲೆ ಚಲೋ.
ವಧು ಉಪಚಾರಕ್ಕಿಂತ ಕೊಡದವರಿಗೆ ತೆಗೆದುಕೊಳ್ಳೋಕೆ ಸರಿ ಹೋಯ್ತಾನೆ.
ಅರ್ಧ ನಾಟಕ ಆದ್ಮೇಲೆ ನಾವು ಇದಾಯ್ತಲ್ಲ ನಾಗೇಗೌಡ.
ಏ ಪಂಡಿತ, ಇದು ಮಾಯಾಲೋಕದ ಮದುವೆ ಐತಿ.
ಆದ್ಮೇಲೆ ಚಲೋ ಅದು.
ಕೊಡೋರಿಲ್ಲ, ತಗೊಳ್ಳೋರಿಲ್ಲ. ಸುಮ್ಮನೆ ಟೈಮ್ ಮಾಡಬೇಡ. ಬೇಗ ಬೇಗ ಮಂತ್ರ ಹೇಳಿ ಮದುವೆ ಮುಗ್ಸ.
ನಾಟಕದಲ್ಲಿ ಎರಡು ಸಲ ಮಾಡಿದ್ದೇನೆ.
ಮದುವೆ ಮುಗಿದ್ರೆ ಸಾಕಾಗೈತಿ.
ಈ ನಾಟಕದಲ್ಲಿ ಎರಡು ಸಲ ಮಾಡಿದ್ದೇನೆ.
ತೆಗೆದುಕೊಳ್ಳಿ ಹಾರವನ್ನ, ಬದಲಾಯಿಸಿ.
ಈ ನೆಕ್ಸ್ಟ್ ಕಥಾನಾಯಕ ಬರ್ತದೆ. ಒಂದು ಚಲೋ ಟಾಪ್.
ಗಟ್ಟಿ ಬೇಡ, ಗಟ್ಟಿ ಬೇಡ.
ಹರಿಕೃಷ್ಣ, ನನ್ನ ತಂಗಿಗೆ ತಾಳಿ ಕಟ್ಟಿದ್ದೀಯಾದ್ರೆ ಇದೇ ಮದುವೆ ಮಂಟಪದಲ್ಲಿ ತಾಳಿ ಕಟ್ಟುವ ನಿನ್ನ ಕೈಗಳಿಗೆ ಕತ್ತಿ ಹಾಕ್ಬಿಡ್ತೀನಿ.
ಲೇ ನಂಜುಂಡ, ನಮ್ಮ ನಿಮ್ಮ ವೈರಿತ್ವ ಸಾವಿರ ಇರಬಹುದು, ಆದ್ರ ಈ ಶುಭ ಕಾರ್ಯಕ್ಕೆ ಅಡ್ಡಿ ಬಂದು ನೀನು ಅಡ್ಡಿ ಮಾಡುವುದು ಮೂರ್ಖತನ.
ನೋಡು ನಂಜುಂಡ, ನಿಮ್ಮ ಮನೆ ಹೆಣ್ಬೇಕು ಅಂತ ನಾವೇನು ಕಾಲು ಬಿದ್ದು ಕೇಳಿಲ್ಲ. ಈ ನಿಮ್ಮ ತಂಗಿ ನಮ್ಮ ತಮ್ಮನನ್ನು ಪ್ರೀತಿಸಿದ್ದಕ್ಕಾಗಿ ನಾವೇ ಮುಂದೆ ನಿಂತು ಮದುವೆ ಮಾಡ್ತಾ ಇದ್ದೀವಿ. ನೋಡು, ನಿನಗೆ ನಂಬಿಕೆ ಇಲ್ಲ ಅಂತಂದ್ರೆ ನಿಮ್ ತಂಗಿ ಬಾಯಿನ ಕೇಳು. ನಿಮ್ಮ ತಂಗಿ ನಮ್ಮ ತಮ್ಮನನ್ನು ಪ್ರೀತಿಸಿದ್ದು ಹೌದೋ ಇಲ್ಲೋ ಅಂತ ಅವಳ ಬಾಯಿಂದನೇ ಕೇಳು.
ನೀವು ಯಾರು ಏನು ಹೇಳುವ ಅವಶ್ಯಕತೆ ಇಲ್ಲ. ಹೆತ್ತವರನ್ನು ಕಳ್ಕೊಂಡ ಮೇಲೆ ನನ್ನ ತಂಗಿಗೆ ತುತ್ತುಣಿಸಿದವ ನಾನು. ನನ್ನ ತಂಗಿಯ ಗುಣ ನಡತೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ತಂಗಿ ಮಣಿಗಂಡನನ್ನ ಮನಸ್ಸಾರ ಪ್ರೀತಿಸಿಲ್ಲ. ಅವಳು ಪ್ರೀತಿಸುವಂತೆ ಮೋಹದ ಮಾತನಾಡಿ ಮೋಸ ಮಾಡಲು ಹೊರಟಿರುವ ಖಚಿತ ನಾಲಾಯಕ ನನ್ನ ಮಕ್ಕಳು ಅಂತ ನನಗೆ ಚೆನ್ನಾಗಿ ಗೊತ್ತು.
ಲೇ ನಂಜುಂಡ!
ಆದ್ರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಯಾವ ಕಾಲಕ್ಕೂ ಈ ನಂಜುಂಡ ನಾಡಗೌಡರ ಮನೆತನದ ಹೆಣ್ಣು ನಿಮ್ಮ ಮನೆಯ ಹೊಸ್ತಿಲು ತುಳಿಯಲು ಸಾಧ್ಯವೇ ಇಲ್ಲ. ಬೀದಿಯಲ್ಲಿ ಹೋಗುವ ಬಿಕಾರಿಯೊಂದಿಗೆ ಮದುವೆ ಮಾಡ್ತೀವಿ ಹೊರತು ನಿಮ್ಮ ಮನೆಯ ನೆರಳು ಸಹ ನಮ್ಮ ಮನೆ ಸೋಕಬಾರ್ದು.
ನಂಜುಂಡ!
ಮದುವೆಗೆ ಬಂದ ಅತಿಥಿಗಳ ಮುಂದೆ ನಮ್ಮ ಮಾನ ಕಳೆಯಬೇಡ ನೀನು. ನಾವೇ ನಿಮ್ಮನೆಗೆ ಹೋಗಿ ನಿನ್ನ ತಂಗಿಯನ್ನು ಕೈ ಮುಗಿದು ತಂದಿಲ್ಲ. ಬೇಕಾದ್ರೆ ಆ ನಿನ್ನ ತಂಗಿಯನ್ನೇ ಕೇಳು. ನನ್ನ ತಮ್ಮ ಮಣಿಕಂಠ ಬೇಕಾದ್ರೆ ಜೋಡಿಯಲ್ಲಿ ನಿಂತು ಆಶೀರ್ವದಿಸಿ ಹೋಗು. ಇಲ್ಲ, ನೀನೇ ಬೇಕು ಅಂತ ಅವಳು ಹೊಟ್ಟ ಹಿಡಿದು ನಿಂತ್ರೆ ನಿನ್ನ ತಂಗಿಯನ್ನು ಎಳೆದುಕೊಂಡು ಕರ್ಕೊಂಡು ಹೋಗು. ಅವಳಿಗೆ ನೀನು ಸರಿಯಾಗಿ ಕೇಳು. ಇದರ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ ಮಗನ.
ತಂಗಿ, ಸುತ್ತ 40 ಹಳ್ಳಿಯ ಅಧಿಕಾರ ನಡೆಸುತ್ತಿರುವ ಈ ನಂಜುಂಡ ನಾಡಗೌಡನ ತಂಗಿ ನೀನು. ಹೆತ್ತವರ ಮನೆತನದ ಪ್ರೀತಿ ನಿನಗಿದ್ದಿದ್ದರೆ ಹಸಮಣಿಯನ್ನು ಒತ್ತು ಹೊರಬಂದರು. ಪ್ರೀತಿಗಿಂತ ಪ್ರೀತಿಯ ಮೊಹವಾಗಿದ್ರೆ ಅಲ್ಲೇ ನಿಂತು ತಾಳಿ ಕಟ್ಕೋ. ಆದ್ರೆ ಒಂದು, ಈ ನಂಜುಂಡ ನಾಡಗೌಡನ ಮನೆತನ ಯಾರಿಗೂ ಯಾವತ್ತೂ ತಲೆಬಾಗಿ ಲಪಾಗುವುದೂ ಇಲ್ಲ. ಈ ನಂಜುಂಡನ ನರನಾಡುಗಳನ್ನು ಮುರಿಯುವುದಕ್ಕಾಗಿ, ನನ್ನ ತಲೆ ಬಾಗಿಸುವುದಕ್ಕಾಗಿ, ಈ ನಂಜುಂಡನ ಮಾನ ಮರ್ಯಾದೆ ಕಳೆಯುವುದಕ್ಕಾಗಿ ನಿನಗೆ ಕಟ್ಟುತ್ತಿರುವುದು ಮಾಂಗಲ್ಯವಲ್ಲ, ಮಸಣಕ್ಕೆ ಹೋಗುವ ಉರುಳು. ಮಾನವಂತರ ಮನೆತನದ ಹೆಣ್ಣಾಗಿದ್ರೆ ಹಸಮಣಿಯನ್ನು ಹೊತ್ತು ಬಾ. ಮಾನಕ್ಕಿಂತ ಪ್ರೀತಿಯ ಪ್ರಾಮುಖ್ಯವಾಗಿದ್ರೆ ಅಲ್ಲೇ ನಿಂತು ತಾಳಿ ಕಟ್ಕೋ. ನಿನಗೆ ಮಾನ ಬೇಕು, ತಾಳಿ ಬೇಕು, ಮಾನ ಬೇಕು, ತಾಳಿ ಬೇಕು, ಯಾವುದು ಬೇಕು ನಿನಗೆ? ಯಾವುದು ಬೇಕು ನಿನಗೆ?
ಹೋಯ್ತು ಯಪ್ಪ, ಹೋಯ್ತು ಹೋಯ್ತು. ದೇಸಾಯಿ ಮನೆತನದ ಮಾನ ಮರ್ಯಾದೆ ಎಲ್ಲ ಮೂರಾ ಬಟ್ಟಿಯಾಗಿ ಹೋಯ್ತು ಯಪ್ಪ. ನಾನು ಆ ದಿನ ಪಡ್ಕೊಂಡೆ ದೇಸಾಯರ, ಬ್ಯಾಡ್ರಿ ಬ್ಯಾಡ್ರಿ, ಆ ನಾಡು ನೋಡಿದ ಸಾವಾಸ ಬ್ಯಾಡ ಅಂತ. ಸಣ್ಣ ದೇಸಾಯರು ಹೇಳಿದ್ರು, ಆಕಿ ಹಂಗದೋಳ, ಆಕಿ ಹಿಂಗದೋಳ, ಆಕಿ ಸ್ವಪ್ನ ಸುಂದರಿ ಆಗ್ಯಾಳ ಅಂತ. ಯಾವ ಸುಂದರಿ ರೀ, ಯಾವ ಸುಂದರಿ? ಸುಂದರಿನೂ ಇಲ್ಲ, ಗಿಂದ್ರಿನೂ ಇಲ್ಲ. ಹೋದ್ಲಲ್ಲ ಮನೆತನದ ಮರ್ಯಾದೆನ ಸುಡುಗಾಡ ಮಾಡಿ. ಏನು ಮುಖ ಮುಖ ನೋಡ್ಕೊಂತ ನಿಂತೀರಿ? ನಡ್ರಿ, ಮನೆ ಹೋಗೋಣ.
ಲೇ ಕಾವ್ಯ, ಈ ಮಣಿಕಂಠ ಕಣ್ಣಿಟ್ಟ ಹೆಣ್ಣನ್ನ ಯಾವತ್ತೂ ಬಿಟ್ಟಿವನಲ್ಲ.
ಇಂದು ನಿನ್ನ ಅಣ್ಣನ ಮಾತಿಗೆ ಮರುಳಾಗಿ ಈ ತಾಳಿಯಿಂದ ತಪ್ಪಿಸಿಕೊಂಡು ಹೋಗ್ಬಿಟ್ಟಿಯ ಕಾವ್ಯ. ಇದರಿಂದ ಇದರಿಂದ ನಮ್ಮ ದೇಸಾಯಿ ಮನೆತನಕ್ಕೆ ಆದ ದೊಡ್ಡ ಅವಮಾನ. ಲೇ ನಂಜುಂಡ, ನಿನ್ನ ತಂಗಿಯನ್ನ ಮರಳು ಮಾಡಿ ಕರ್ಕೊಂಡು ಹೋಗಿದ್ದಲ್ದೆ ನನ್ನ ಎದೆಗೆ ಒತ್ತು ಹೋದೆಯ ಮಗನೇ. ಬಿಡಲ್ಲ ಕಣೋ, ಬಿಡಲ್ಲ. ಈ ಸೇಡನ್ನ ಸೇಡಾಗಿ ಇದರ ಪ್ರತಿರೂಪವನ್ನ ನೀನು ಅನುಭವಿಸ್ತೀಯ ಕಣೋ, ಅನುಭವಿಸ್ತೀಯ.
ಲೇ ಕಾರಬಾರಿ, ಇದು ಸಾಮಾನ್ಯವಾದ ಅಪಮಾನವಲ್ಲವೇ. ಇದು ನಾವು ಕಂಡು ಕೇಳರಿಯದ ಅಪಮಾನ. ಈ ಅಪಮಾನದ ಸೇನೆಯಲ್ಲಿ ಯಾರು ಬೇಕಾದ್ರೆ ಆ ನಂಜುಂಡ ನಾಡಗೌಡ, ಆ ನಾಡಗೌಡ ಸ್ಮಶಾನ ಯಾತ್ರೆ ಮಾಡಬೇಕು. ಇವತ್ತಿನಿಂದ ಈ ಕದನ ಇಲ್ಲಿಗೆ ಮುಗಿಯುವುದಿಲ್ಲ. ಅವನ ರುಂಡ ನೆಲ ಕುರುಳದೆ ನಮ್ಮ ಸೇಡಿನ ಜ್ವಾಲೆ ಅರಿಯುವುದಿಲ್ಲ. ಮಣಿಕಂಠ, ಅವನ ಸಾವಿನ ನಾಂದಿ ಹಾಡುವ. ಹಾ.